ಅಬ್ದುಲ್ ರೆಹಮಾನ್ ಕೊಲೆ ನಡೆದಾಗ ಹಲವರು ಶಬ್ದವೆತ್ತಿದರು. ಆ ಶಬ್ದವನ್ನಡಗಿಸುವಂತಹ ಕೆಲಸಗಳು ಯಾವ ರಾಜಕಾರಣಿ ಮಾಡಿದರು ಇನ್ಶಾ ಅಲ್ಲಾ ಅವರನ್ನು ಈ ಸಂಘ ಶಕ್ತಿ ಬಿಡುವುದಿಲ್ಲ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಇಲ್ಲಿ ಈ ಕರಾವಳಿಯಲ್ಲಿ ಕೆಲವು ಅಹಿತಕರ ಘಟನೆಗಳು ನಡೆಯಿತು, ಕೊಲೆಗಳು ನಡೆಯಿತು. ಆದರೂ ಇಲ್ಲಿನ ಬುದ್ಧಿವಂತ ಜಿಲ್ಲೆಯ ಬುದ್ಧಿವಂತರು, ವಿದ್ಯಾವಂತರು ಅದನ್ನು ಯಾವುದಾದರೊಂದು ಧರ್ಮದ, ಒಂದು ಜಾತಿಯ ಗಲಭೆಯನ್ನಾಗಿಸದೆ ಅದನ್ನು ಬರೇ ಒಂದು ಕೊಲೆಯನ್ನಾಗಿ ಮಾತ್ರ ನೋಡಿ ಬುದ್ಧಿವಂತಿಕೆಯನ್ನು ಪ್ರದರ್ಶಿಸಿದರು. ಕರಾವಳಿಗರು ಹೇಗೆ ಬುದ್ಧಿವಂತರಾಗಿದ್ದಾರೋ, ಹೇಗೆ ವಿದ್ಯಾವಂತರಾಗಿದ್ದಾರೋ, ಅದೇ ರೀತಿ ಅವರ ಬುದ್ಧಿಯನ್ನು ಅವರು ಯಾವುದಾದರೂ ರಾಜಕಾರಣಿಗಳ ಆಲೆಯಲ್ಲಿ ನಾವು ಅಡವಿಡಲ್ಲ ಎಂಬ ತೀರ್ಮಾನದೊಂದಿಗೆ ಅವರು ತುಂಬಾ ಸಹಿಷ್ಣುಗಳಾಗಿ, ವಿವೇಕಚಿತ್ತವಾಗಿ ಅವರು ವರ್ತಿಸಿದರು. ಇಲ್ಲಿ ಕರಾವಳಿಯಲ್ಲಿ ಅಬ್ದುಲ್ ರೆಹಮಾನ್ ಕೊಲೆ ನಡೆದಾಗ ಐವನ್ ಡಿಸೋಜಾರವರು ಬೆಂಗಳೂರಲ್ಲಿದ್ದರು, ನಾನು ಇದ್ದೆವು. ಅಲ್ಲಿ ಮುಖ್ಯಮಂತ್ರಿಗಳು ಅಲ್ಲಿನ ಪೊಲೀಸ್ ಅಧಿಕಾರಿಗಳಿಗೆ ಖಡಕ್ಕಾದಂತಹ ಉತ್ತರವಿಟ್ಟರು. ಐವನ್ ಡಿಸೋಜಾರವರು ಹೇಳಿದರು. ಅದೇ ರೀತಿ ಇಲ್ಲಿರುವಂತಹ ರಾಜಕೀಯ ಮುಸ್ಲಿಮೇತರ ನಾಯಕರಿಗೂ ಮುಖ್ಯಮಂತ್ರಿಯವರು ಹೇಳಿದರು, ನೀವು ಮಾತನಾಡಬೇಕು. ಇಲ್ಲಿನ ಮುಸ್ಲಿಂ ಸಮುದಾಯಕ್ಕೆ ಇಲ್ಲಿ ಹೊಡೆತ ಬೀಳುವಾಗ, ಇಲ್ಲಿನ ಮುಸ್ಲಿಂ ಸಮುದಾಯದ ಒಬ್ಬ ಅಮಾಯಕರನ್ನು ಕೊಲೆ ನಡೆಯುವಾಗ ನೀವು ಶಬ್ದವೆತ್ತುವಂತಹ ಕೆಲಸ ಮಾಡಬೇಕೆಂದು ಈ ರಾಜ್ಯದ ಮುಖ್ಯಮಂತ್ರಿಯಾದಂತಹ ಸಿದ್ದರಾಮಯ್ಯ ಅವರು ಹೇಳಿದರು. ಆ ರೀತಿಯಲ್ಲಿ ಹಲವರು ಶಬ್ದವೆತ್ತಿದರು. ಆ ಶಬ್ದವನ್ನಡಗಿಸುವಂತಹ ಕೆಲಸಗಳು ಯಾವ ರಾಜಕಾರಣಿ ಮಾಡಿದರು ಇನ್ಶಾ ಅಲ್ಲಾ ಅವರನ್ನು ಈ ಸಂಘ ಶಕ್ತಿ ಬಿಡುವುದಿಲ್ಲ ಎಂಬುದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ನೀವು ರಾಜಕೀಯ ಮಾಡಿ, ಯಾವುದೇ ರಾಜಕೀಯ ಮಾಡಿದರು, ಎಷ್ಟು ದೊಡ್ಡ ಪ್ರಭಾವಿಗಳಾದರೂ ನಾವೆಲ್ಲ ರೀತಿ ನಿಮ್ಮೊಟ್ಟಿಗಿದ್ದೇವೆ. ನೀವಿಲ್ಲಿನ ಶಾಂತಿ ಕದಡುವಂತಹ, ಇಲ್ಲಿನ ಸಾಮರಸ್ಯ ಕದಡುವಂತಹ ಕೆಲಸಕ್ಕೆ ನೀವು ಕೈ ಹಾಕಬಾರದು. ಇಲ್ಲಿ ರಾಜಕೀಯ, ಇಲ್ಲಿ ರಾಜಕಾರಣಿಗಳಿದ್ದಾರೆ, ನೀವು ರಾಜಕೀಯ ಮಾಡಬೇಕು. ನಮ್ಮ ಸಮುದಾಯದವರು ಮೇಲೆ ಬರಬೇಕು, ಮುಸ್ಲಿಂ ಸಮುದಾಯದ ರಾಜಕೀಯ ನಾಯಕರು ಮೇಲೆ ಬರಬೇಕೆಂದು ಶಬ್ದವೆತ್ತಿದಂತಹ ಒಂದು ಸಂಘಟನೆಯಾಗಿದೆ ಕರ್ನಾಟಕ ರಾಜ್ಯ SSF ಮತ್ತು SYS Muslim Jamaat. ಈ ಮುಸ್ಲಿಂ ಜಮಾತ್, ಈ SSF, ಈ SYS ಈ ರೀತಿ ಬಂದಿರೋದು ಇಲ್ಲಿನ ಸಮುದಾಯದ ಧ್ವನಿಯಾಗಿ, ಸಮುದಾಯದ ಶಬ್ದವಾಗಿ, ಇಲ್ಲಿ ಮುಸಲ್ಮಾನರ ಒಂದು ಶಬ್ದವಾಗಿ ನಮ್ಮ ಸಂಘ ಕುಟುಂಬ ಕೆಲಸ ಮಾಡುತ್ತಾ ಇದೆ. ಅದು ರಹಮಾನ್ ಕೊಲೆಯಾದರು, ಹಿಂದೂ ಧರ್ಮೀಯನು ಕೊಲೆಯಾದರು, ಇಲ್ಲಿ ಕೊಲೆ ನಡೆಯಬಾರದು. ಸೌಹಾರ್ದತೆ ಅದು ನಮ್ಮ ರಕ್ತಗತವಾಗಿದೆ. ನಮ್ಮ ಜೀವನದ, ನಮ್ಮ ಕಾರ್ಯಾಚರಣೆಯ ಗರಿಷ್ಠ ಸಮಯವು ನಾವು ಸೌಹಾರ್ದತೆಗಾಗಿ ಮೀಸಲಿಟ್ಟಿದ್ದೇವೆ. ನಾವಿಲ್ಲಿ ಶಾಂತಿ ಬೇಕು. ಈ ಕರಾವಳಿಯಲ್ಲಿ ಎಲ್ಲಾ ಸಂದರ್ಭದಲ್ಲೂ ಶಾಂತಿ ಬರುವಂತಹ ಪ್ರಯತ್ನ ಎಲ್ಲರೂ ಮಾಡಬೇಕು. ರಾಜಕೀಯ ಪ್ರೇರಿತವಾದಂತಹ ಗಲಭೆಗಳಿಗೆ ಯಾರೂ ಅವಕಾಶ ಕೊಡಬಾರದು. ಕೊಲೆ ಸುಲಿಗೆಗಳು ಇಲ್ಲಿ ನಡೆಯಲೇಬಾರದು. ಯಾವುದೇ ಕೊಲೆಗಳು ನಡೆದಾಗ ಅದರ ಹಿಂದಿರುವಂತಹ ರಾಜಕೀಯ ಷಡ್ಯಂತ್ರವನ್ನು ಅರಿತು ಆ ಕೊಲೆ ನಡೆದಂತಹ ಆ ಕುಟುಂಬಕ್ಕೆ ನ್ಯಾಯ ಒದಗಿಸುವಂತಹ ಕೆಲಸ ಮಾಡಬೇಕು. ಈ ಸೌಹಾರ್ದ ಸಂಚಾರದಲ್ಲೂ ನಮಗೆ ಹೇಳಲಿಕ್ಕಿರೋದು, ಸರ್ಕಾರ ಆ ಅಮಾಯಕ ಕುಟುಂಬಕ್ಕೆ ಪರಿಹಾರ ಕೊಡಲೇಬೇಕು.